ಎಷ್ಟು ಎಷ್ಟು ಪೇಮೆಂಟ್? ನೂರು ರೂಪಾಯ? ಯಾರು ಹೇಳಿದ್ ನಿಂಗೆ? ಇಲ್ಲ, ಇದು ನೀನ್ ಜೆರಾಕ್ಸ್ ಬಿಲ್ ಕೊಟ್ಟಿದ್ಯಾ ಇಲ್ಲಿ? ಬೈಲ್ ಬೈಲ್ ಬೈಲಿ, ಜೆರಾಕ್ಸ್ ಬಿಲ್ ಕೊಟ್ಟಿದ್ಯಾ ನೀನು? ಇದನ್ನ ಯಾರನ್ನ ಬಿಲ್ಲು ಅಂತಾರ?
ಹಾ, ಬಿಲ್
ನಲವತ್ತು ರೂಪಾಯಿ ಫಸ್ಟ್ ಹಾಕೋದ್ ನಿನ್ಗೆ, ನೂರು ರೂಪಾಯಿ ಯಾರು ಹಾಕ್ಬಿಡ್ತಾರೆ?
ನೂರು ರೂಪಾಯಿ ನಾವು ತಗೊಳ್ಳೋದು.
ನಾನ್ ನೂರು ರೂಪಾಯಿ ಕೊಡಲ್ಲ, ನೂರು ರೂಪಾಯಿ ಕೊಡಲ್ಲ, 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 ಕೊಡಲ್ಲ.
ಹಾ, ಇವಾಗ ಕೊಡ್ಬೇಕು ಇವಾಗ. ಹೆಂಗ ಹೆಂಗಾಗ್ದೆ ಮತ್ತೆ? ಹೆಂಗಾಗ್ದೆ?
ಏನೋ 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 ನೂರು ರೂಪಾಯಿ ಕೊಡಿ.
ಹಿಡ್ಕ ಇದು, ಹಿಡ್ಕೊಳ.
ಏನು ಕೊಡ್ಲಿ? ನಲವತ್ತು ರೂಪಾಯಿ.
ಬಿಲ್ಲು ನಲ್ವತ್ತು ರೂಪಾಯಿ ಬಿಲ್ಲು.
ಏನೇನೇನೇನೋ ಏನ್ ಕೈ ತೋರಿಸ್ತಾ ಇದ್ಯಾ? ಏನ್ ಕೈ ತೋರಿಸ್ತಾ ಇದ್ಯಾ?
ಮತ್ತೆ ಏನ ಏನ ಏನು ವಿಡಿಯೋ ಆಫ್ ಮಾಡೋದೇ?
ಏನು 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 ಏನ್ ಕಾಫ್ ಮಾಡ್ಲಿ?
ಏನ್ ಏನ್ ವಿಡಿಯೋ ಮಾಡ್ತಾ ಇದ್ಯಾ?
ನಾನು ಅವ್ರೇನೋ ಜಾಸ್ತಿ ಹೇಳ್ತಾ ಇದ್ರೆ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
ಏನ್ ವಿಡಿಯೋ ಮಾಡ್ತಾ ಇದ್ಯಾ?
ಏನಕ್ ಬೈತಾ ಇದೀರ ಮತ್ತೆ?
ನೀನ್ ಏನ್ ಮಾತಾಡ್ತಾ ಇದೀಯ ಇಲ್ಲಿ?
ಆಯ್ತಪ್ಪ, ನಲವತ್ತು ರೂಪಾಯಿ ಅಂತ ಹೇಳಿದ್ಮೇಲೆ ಹ್ಮ್ ಆಯ್ತು, ಕೊಡ್ತಾ ಇದ್ದೀನಲ್ಲ.
ಆಯ್ತು, ಇಸ್ಕೊಂತ ಹೇಳಿ ತಾನೆ. ಏನ್ ಮಾತಾಡ್ತಾ ಇದೀಯ? ಚಿಕಾಲ ಮಾತಾಡ್ತಾ ಇದೀಯಾ?
ಏನ್ ಕರೆಕ್ಟಾಗಿ ಮಾತಾಡ್ರಿ, ತಿಗಲ್ಲ ಅಂತೆಲ್ಲ ಮಾತಾಡ್ಬೇಡ್ರಿ.
ಏ, ಇಕ್ಕೋ ನಿಮಿಷ ಫೋನು. ಯಾಕೋ? ಓ, ಏನು ಕಂಪ್ಲೇಂಟ್ ಕೊಡ್ತೀಯನಾ? ಕೊಟ್ಕೋ ಹೋಗು. ಹ್ಮ್ ಚಿಕನ್ ಮಸಾಲೆ
ಕರೆಕ್ಟಾಗಿ ಮಾತಾಡೋಣ, ಕರೆಕ್ಟಾಗಿ ಮಾತಾಡ.
ಏಯ್ ನಡಿಯಲೇ. ಅವನೇನ ಯಾಕ ಅವಲ್ ಯಾಕೆ ಯಾಕ ಅವಂಗ?
ನಾ ನಾನೇನು ಅಂದಿಲ್ಲ, ನಾನೇನು ಅಂದಿಲ್ಲ, ನಾನೇನು ಅಂದಿಲ್ಲ.
ಏನ್ ಅವಲ್ ಹಾಕ್ತೀಯ? ಏನ್ ಅವಲ್ ಹಾಕ್ತೀಯ ನೀನು? ಇಲ್ಲೇ ಕುತ್ಕೊಂಡು ನೀನು ಅವಲ್ ಹಾಕ್ತಾ ಇದೀಯ ನೀನು?
ಏನಂತ ಅವಾಜ್ ಆಗ್ತಾ ವಿಡಿಯೋ ಐತೆ.
ಏ.